ಗುರುಗುಂಟಾದಲ್ಲಿ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯ, ಆರು ಜಿಲ್ಲೆಗಳ ಎಂಬತ್ತೆರಡು ತಂಡಗಳು ಸ್ಪರ್ಧಾಳುಗಳು ಭಾಗಿ. ಪಂದ್ಯ ಉದ್ಘಾಟಿಸಿದ ಪಂಚ ಗ್ಯಾರಂಟಿ ಅಧ್ಯಕ್ಷ ಗುತ್ತೇದಾರ್. ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ನಾಲ್ಕು ಸಾವಿರ ವರ್ಷಗಳ ಇತಿಹಾಸದ ಜನಪ್ರಿಯತೆ ಕಬಡ್ಡಿ ಕ್ರೀಡೆ ಮರೆಯಾಗುತ್ತಿರುವುದು ಕಳವಳಕಾರಿ ಸಂಗತಿ ಎಂದು ತಾಲೂಕಾ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ವೆಂಕಟೇಶ ಗುತ್ತೇದಾರ್ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಲಿಂಗಸುಗೂರು ತಾಲೂಕಿನ ಗುರುಗುಂಟಾ ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ದಸರಾ ಮಹೋತ್ಸವದ ಅಂಗವಾಗಿ ಸಂಸ್ಥಾನಿಕ ರಾಜ ಸೋಮನಾಥ ನಾಯಕ ನೇತೃತ್ವ ಹಾಗೂ ರಾಯಚೂರು ಜಿಲ್ಲಾ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ರಾತ್ರಿ ಹಮ್ಮಿಕೊಂಡ ಹೊನಲು ಬೆಳಕಿನ ಪುರುಷರ ಕಬಡ್ಡಿ ಕ್ರೀಡಾ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದರು. ನಿರ್ಣಾಯಕರಾದ ತೀರ್ಪುಗಾರರು ನಿಷ್ಪಕ್ಷಪಾತವಾಗಿ ತೀರ್ಪು ನೀಡಿ ಅರ್ಹ ಪ್ರತಿಭೆಗೆ ಬೆಂಬಲಿಸಿ ಎಂದು ಸಲಹೆ ಕೂಡ ಮಾಡಿದರು. ತಾಲೂಕು ವಾಲ್ಮೀಕಿ ಸಂಘದ ಮಾಜಿ ಅಧ್ಯಕ್ಷ ನಂದೀಶ್ ನಾಯಕ್, ಆನಂದ ತುರ್ವಿಹಾಳ್ ಮಾತನಾಡಿದ. ಈ ಸಭೆಯಲ್ಲಿ ಚೆನ್ನಯ್ಯ ಸ್ವಾಮಿ ಹೊರಪೇಟ್ ಮಠ, ರಾಜ ವಾಸುದೇವ ನಾಯಕ್, ವಿಜಯಕುಮಾರ್ ನಾಯಕ್, ಶೇಖಪ್ಪ ಬಲ್ಲಟಗಿ, ಹುಲ್ಗಪ್ಪ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನ ಅಲಂಕರಿಸಿದರು. ರಾಯಚೂರು, ಯಾದಗಿರಿ, ಕಲಬುರಗಿ, ಬಾಗಲಕೋಟೆ, ದಾವಣಗೆರೆ, ಹಾವೇರಿ ಜಿಲ್ಲೆಗಳ ಸ್ಪರ್ಧಾಳುಗಳು ಕಣದಲ್ಲಿ ಸೆಣಸಾಡಲಿದ್ದಾರೆ. ತಂಗಲು ಸರ್ಕಾರಿ ಪ್ರೌಢಶಾಲೆಯ ಕೊಠಡಿಗಳಲ್ಲಿ ಕಮಿಟಿ ಅನುಕೂಲ ಕಲ್ಪಿಸಿದೆ. ಪಂದ್ಯ ವಿಜೇತರಿಗೆ ಮೂವತ್ತು ಸಾವಿರ ಪ್ರಥಮ ಬಹುಮಾನ, ಉತ್ತಮ ರೈಡರ್ ಮತ್ತು ಚಾಚರ್ಗೆ ಸಾವಿರದ ಐದುನೂರು ರೂಪಾಯಿ ಕೊಡಲಾಗುತ್ತಿದೆ. ಬಾಲಕಿಯರ ತಂಡಕ್ಕೆ ಅವಕಾಶ ನೀಡುವ ಮೂಲಕ ಪಂದ್ಯವನ್ನು ಆರಂಭಿಸಿದ್ದಾರೆ. News bureau, Lingasugur.